T twenty ವಿಶ್ವಕಪ್ ಟೂರ್ನಿಗೆ ಈಗಾಗಲೇ ಅದ್ದೂರಿಯಾದಂತಹ ತೆರೆ ಬಿದ್ದಿದೆ. ಭಾರತ ತಂಡ ಎರಡನೇ ಬಾರಿಗೆ ಟಿ ಟ್ವೆಂಟಿ ವಿಶ್ವಕಪ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದೆ. ಬಾರ್ಬಡೋಸ್ನಲ್ಲಿ ನಡೆದಂತಹ ಫೈನಲ್ ಫೈಟ್ನಲ್ಲಿ ಸೌತ್ ಆಫ್ರಿಕಾ ತಂಡ ಸೋತು ಮತ್ತೊಮ್ಮೆ ಚೋಕರ್ಸ್ ಹಣೆಪಟ್ಟಿಯನ್ನ ತನ್ನದಾಗಿಸಿಕೊಂಡ್ರೆ ಭಾರತ ತಂಡ ಗೆದ್ದು ಬೀಗಿದೆ. ಟೀಂ ಇಂಡಿಯಾ ಗೆದ್ದು ಈಗಾಗಲೇ ಕೆರಿಬಿಯನ್ ನಾಡಲ್ಲಿ ಸಂಭ್ರಮಾಚರಣೆಯನ್ನ ಕೂಡ ಮಾಡಿದ್ದಾರೆ. ಆದ್ರೆ ಭಾರತ ತಂಡ ತವರಿಗೆ ಮರಳೋದು ಯಾಕೋ ಲೇಟ್ ಆಗ್ತಾ ಇದೆ. ಹಾಗಾದ್ರೆ ಭಾರತ ತಂಡಕ್ಕೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ನೋಡೋದಾದ್ರೆ, ವಿಶ್ವ ಚಾಂಪಿಯನ್ ತಂಡವನ್ನ ಸ್ವಾಗತಿಸಲು ತವರಿನಲ್ಲಿ ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಿದ್ದಾರೆ. ಆದರೆ ಬೆರಿಲ್ ಚಂಡಮಾರುತ ಟೀಂ ಇಂಡಿಯಾ ತವರಿಗೆ ಹಿಂದಿರುಗುವ ಯೋಜನೆಗೆ ಅಡ್ಡಿಪಡಿಸಿದೆ. ಹೀಗಾಗಿ ಟೀಂ ಇಂಡಿಯಾ ಬಾಯ್ಸ್ ಗಯಾನದ ಬಾರ್ಬಡೋಸ್ನಲ್ಲಿ ಸಿಲುಕಿಕೊಂಡಿದ್ದಾರೆ. ಅಟ್ಲಾಂಟಿಕ್ನಲ್ಲಿ ಹುಟ್ಟಿಕೊಂಡ ಬೆರಿಲ್ ಚಂಡಮಾರುತವು ಗರಿಷ್ಠ ಇನ್ನೂರ ಹತ್ತು ಕಿಲೋಮೀಟರ್ ವೇಗದ ಗಾಳಿಯೊಂದಿಗೆ ತೀವ್ರಗೊಂಡಿದೆ ಎಂದು ವರದಿಗಳು ಬಹಿರಂಗಪಡಿಸಿವೆ. ಚಂಡಮಾರುತವು ಬಾರ್ಬಡೋಸ್ನ ಪೂರ್ವ ಆಗ್ನೇಯಕ್ಕೆ ಐದುನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಆದ್ದರಿಂದ ಬ್ರಿಡ್ಜ್ ಟೌನ್ನಲ್ಲಿರುವ ವಿಮಾನ ನಿಲ್ದಾಣವನ್ನು ಸಂಜೆ ಮುಚ್ಚಲಾಗುವುದು ಎಂದು ವರದಿಗಳು ತಿಳಿಸಿವೆ. ಭಾರತದ ಪ್ರಯಾಣದ ಯೋಜನೆಯನ್ನು ಆಧರಿಸಿ ತಂಡವು ನ್ಯೂಯಾರ್ಕ್ನಿಂದ ದುಬೈ ಮೂಲಕ ಎಮಿರೇಟ್ಸ್ ವಿಮಾನವನ್ನು ತೆಗೆದುಕೊಳ್ಳಲು ನಿರ್ಧರಿಸಲಾಗಿತ್ತು. ಆದರೆ ತಂಡವು ಈಗ ಚಾರ್ಟರ್ ಫ್ಲೈಟ್ನಲ್ಲಿ ಮನೆಗೆ ಹಿಂದಿರುಗಲಿದೆ ಎಂದು ಬಿಸಿಸಿಐ ಮೂಲವು ಸುದ್ದಿಸಂಸ್ಥೆ ಪಿಟಿಐಗೆ ತಿಳಿಸಿದೆ. ಭಾರತೀಯರ ಟೀಮ್ ಗ್ರೂಪಿನಲ್ಲಿ ಆಟಗಾರರು, ಸಹಾಯಕ ಸಿಬ್ಬಂದಿಗಳು, ಆಟಗಾರರ ಕುಟುಂಬದವರು ಮತ್ತು ಅಧಿಕಾರಿಗಳು ಸೇರಿದಂತೆ ಎಪ್ಪತ್ತು ಸದಸ್ಯರಿದ್ದಾರೆ. ತಂಡವು ಬ್ರಿಡ್ಜ್ ಟೌನ್ನಿಂದ ನ್ಯೂಯಾರ್ಕ್ಗೆ ಹೊರಟ ನಂತರ ದುಬೈ ಮೂಲಕ ಭಾರತವನ್ನು ತಲುಪಬೇಕಿತ್ತು. ಆದರೆ ಈಗ ಇಲ್ಲಿಂದ ನೇರವಾಗಿ ದೆಹಲಿಗೆ ಚಾರ್ಟರ್ ಫ್ಲೈಟ್ ಪಡೆಯುವ ಯೋಜನೆ ಇದೆ. ಪ್ರಧಾನಿ ಮೋದಿ ಅವರನ್ನು ಭೇಟಿ ಮಾಡುವ ಚಿಂತನೆಯೂ ಕೂಡ ಇದೆ ಎಂದು ಸುದ್ದಿ ಮೂಲವೊಂದು ತಿಳಿಸಿದೆ. ಬೆರಿಲ್ ಚಂಡಮಾರುತದಿಂದ ಭಾರತ ತಂಡ ತವರಿಗೆ ಮರಳೋದು ಲೇಟ್ ಆಗ್ತಾ ಇರುವಂತದ್ದು. ಆದರೆ ಭಾರತ ತಂಡ ಸುರಕ್ಷಿತವಾಗಿ ತವರಿಗೆ ಮರಳಲಿ ಅನ್ನುವಂಥದ್ದು ನಮ್ಮ ಆಶಯ, ಹಾಗೇನೆ ಕೋಟ್ಯಂತರ ಭಾರತೀಯರ ಆಶಯ.